C M Siddaramaiah ಒಂದ್ ಕಡೆ ಬಜೆಟ್ ನ ತಯಾರಿಯಲ್ಲಿ ಮುಳುಗಿದ್ದಾರೆ. ಬಜೆಟ್ ಪ್ರಿಪರೇಷನ್ಗೋಸ್ಕರ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. DK Shivakumar ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಫ್ಲೈಟ್ ಎತ್ಕೊಂಡು ದೆಹಲಿಗೆ ಹೋಗಿದ್ದಾರೆ. ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ಬಿಡುವಿಲ್ಲದಂತೆ Siddaramaiah ಬಜೆಟ್ ಪ್ರಿಪರೇಷನ್ ಮಾಡ್ತಿದ್ರೆ, DK Shivakumar ದೆಹಲಿ ಅಂಗಳದಲ್ಲಿ ಏನ್ ಮಾಡಬೇಕು ಅನ್ನೋದ್ರ ಜೊತೆಗೆ ಪವರ್ ಶೇರಿಂಗ್ ಕೊಟ್ಟ ಮಾತನ್ನ ನೆನಪಿಸುವ ಕೆಲಸವನ್ನ ಡಿ ಕೆ ಬ್ರದರ್ಸ್ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಮಾಗಡಿ ಬಾಲಕೃಷ್ಣ ಹೇಳ್ತಾರೆ ಸಿಎಂ ಬಜೆಟ್ ಮಂಡಿಸ್ತಾರೆ ಅಂತ. Siddaramaiah ಅಲ್ಲ, ಸಿಎಂ ಬಜೆಟ್ ಮಂಡಿಸ್ತಾರೆ ಅಂತ. ಡಿ ಕೆ Shivakumar ಈ ಬಜೆಟ್ ನಂದು ಅಂತ. ನವೆಂಬರ್ ಇಪ್ಪತ್ತೊಂದು ಫಿಫ್ಟಿ ಫಿಫ್ಟಿ ಪ್ರಕಾರ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಡಿ ಕೆ Shivakumar. ನವೆಂಬರ್ ಇಪ್ಪತ್ತೊಂದು ಟ್ವೆಂಟಿ ಟ್ವೆಂಟಿ ಫೈವ್. ಜನವರಿ ಆರು ದೇವರಾಜ್ ಅರಸು ಅವರ ದಾಖಲೆ ಮುರಿದ ಮರುದಿನ ರಾಜೀನಾಮೆ ಕೊಡ್ತಾರೆ, ಮುಖ್ಯಮಂತ್ರಿ ಆಗ್ತೀನಿ ಅಂತ ಅನ್ಕೊಂಡಿದ್ರು, ಆಗ್ಲಿಲ್ಲ. ಸಂಕ್ರಾಂತಿ ನಂತರ ರಾಜೀನಾಮೆ ಕೊಡ್ತಾರೆ Siddaramaiah ಆಗ್ತೀನಿ ಅನ್ಕೊಂಡ್ರು, ಆಗ್ಲಿಲ್ಲ. ಈಗ ಬಜೆಟ್ ಅಂತಿದ್ದಾರೆ. ಓ, ಹಿಂಗಾದ್ರೆ ನಡೆಯಕ್ಕೆಲ್ಲ ಆಟ, ನೆವರ್ ಎವರ್ ಚಾನ್ಸೇ ಇಲ್ಲ ಅಂತ ಡಿ ಕೆ Shivakumar ದೆಹಲಿಗೆ ಹೋಗಿ ಕೂತಿದ್ದಾರೆ ಪಟ್ಟು ಹಿಡಿದು, ಬಜೆಟ್ ನಾನೇ ಮಂಡಿಸ್ಬೇಕು ಅಂತ. ಇದು Karnataka TV ಮಾತ್ರ ಗೊತ್ತಿಲ್ಲ. D K Shivakumar budget twenty twenty six budget ನಂದೇ. ದೇವರಾಜ್ ಅರಸು ದಾಖಲೆ ಎರಡೂವರೆ ವರ್ಷ, ಈಗ ಮತ್ ಬಜೆಟ್ ಏನಿದು ಅಂತ. ಪಾರ್ಟಿ ಕಟ್ಟಿದ್ ನಾವು, ಪಾರ್ಟಿಲಿ ಇದ್ದಿದ್ ನಾವು, ಇಪ್ಪತ್ತು ವರ್ಷದಿಂದ ಪಾರ್ಟಿಗೆ ಬಂದು ಏಳುವರೆ ವರ್ಷ ಏಳು ವರ್ಷ ಎಂಟು ತಿಂಗಳು ಮುಖ್ಯಮಂತ್ರಿಯಾಗಿ ವಿಪಕ್ಷ ನಾಯಕನ್ ಕೂಡ ದೀರ್ಘಕಾಲ ಉಳ್ಕೊಂಡು ಡಿ ಕೆ ಸುರೇಶ್ ಒಂದು ಮಾತು ಹೇಳ್ತಾರೆ, ಇಲ್ಲಿ ಕಾಂಗ್ರೆಸ್ಗೆ ದಳದಿಂದ, ಬಿಜೆಪಿಯಿಂದ, ಬಿ ಎಸ್ ಪಿ ಇಂದ ಬಂದವರು, ಹೊರಗಡೆಯಿಂದ ಬಂದವರು ಅಧಿಕಾರವನ್ನು ಅನುಭವಿಸ್ತಾವ್ರೆ, ಮನೆ ಮಕ್ಕಳಿಗೆ ಏನು ಇಲ್ಲ ಅಂತ. ಸೊ ಹೀಗಾಗಿ ಬ್ರದರ್ಸ್ ಆಟ ಶುರು ಮಾಡಿದ್ದಾರೆ. ಮೌನವಾಗಿ ಡಿ ಕೆ Shivakumar ಪ್ರಿಯಾಂಕಾ ಗಾಂಧಿ ಭೇಟಿ ಮಾಡಿ ಅವ್ರ ಹತ್ರ ನೆವರ್ ಎವರ್ ನನ್ಗೆ ಬೇಕಷ್ಟೇ ಹೇಳಿ ಹದಿನೈದು ದಿನಗಳ ಗಡುವನ್ನ ಕೊಟ್ಟು ಮುಂದುವರೆದ ಮಾತುಕತೆಯಲ್ಲಿದ್ದಾರೆ. ಡಿ ಕೆ ಸುರೇಶ್ ಕೊಟ್ಟ ಮಾತನ್ನ ನೆನಪಿಸ್ತಾ ಇದ್ದಾರೆ. ಅವ್ರ ಶೈಲಿ ಮಾತುಕತೆಗಳು ಶುರುವಾಗಿದೆ. ಬಜೆಟ್ ಮಂಡಿಸೋದು Siddaramaiah ಅಲ್ಲ, ಡಿ ಕೆ Shivakumar ಅನ್ನೋದು ಡಿ ಕೆ Shivakumar ಬಣದ ಮಾತು, ಆಂತರಿಕ ಚರ್ಚೆ. ಎಸ್, ಈ ಮಧ್ಯೆ ಸಿಎಂ ಬಣದ ಶಾಸಕರು ಕೂಡ ವಿದೇಶ ಪ್ರವಾಸಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ಮೂರು ಕಾಂಗ್ರೆಸ್ ಶಾಸಕರು ಫೆಬ್ರವರಿ ಹದಿನಾರರಿಂದ ಮಾರ್ಚ್ ಏಳರವರೆಗೆ ಫಾರಿನ್ ಟ್ರಿಪ್ಗೆ ಹೋಗ್ತಿದ್ದಾರೆ. ಸಚಿವ ಕೆ ವೆಂಕಟೇಶ್ ನೇತೃತ್ವದಲ್ಲಿ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ಗೆ ಪ್ರವಾಸಕ್ಕೆ ಹೊರಟಿದ್ದು ಪಶುಸಂಗೋಪನೆ ಅಧ್ಯಯನ ಪ್ರವಾಸ ಅಂತ ಹೇಳಲಾಗ್ತಾ ಇದೆ. ಫೆಬ್ರವರಿ ಹದಿನಾರರ ಬಳಿಕ ಹೋಗಿ ಬಜೆಟ್ ದಿನದೊಳಗೆ ಮರಳುವಂತೆ Siddaramaiah ಸೂಚನೆ ನೀಡಿದ್ದಾರಂತೆ. ಇನ್ನೊಂದೆಡೆ ಡಿಕೆಶಿ ಬಣ ಇದಕ್ಕೆ ಕೌಂಟರ್ ನೀಡೋಕೆ ರೆಸಾರ್ಟ್ಸ್ ಪಾಲಿಟಿಕ್ಸ್ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಹೈಕಮಾಂಡ್ ಮಟ್ಟದಲ್ಲಿ ಮತ್ತೊಮ್ಮೆ ಚರ್ಚೆ ಆಗಬೇಕು ಹಾಗೂ ದಿಲ್ಲಿ ಪ್ರವಾಸ ಮಾಡೋದು ಸೂಕ್ತನ ಅನ್ನೋ ಚರ್ಚೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಒಟ್ಟಲ್ಲಿ ಬಜೆಟ್ಗೂ ಮುನ್ನವೇ ಪವರ್ ಶೇರಿಂಗ್ ವಿಚಾರದಲ್ಲಿ ಕ್ಲಾರಿಟಿ ಕೊಡ್ಲೇಬೇಕು ಅಂತ ಕಾಂಗ್ರೆಸ್ ಶಾಸಕರು ಪಟ್ಟು ಹಿಡಿದಂಗ್ ಕಾಣ್ತಾ ಇದೆ.
ಮತ್ತೊಂದ್ ಕಡೆ D K Shivakumar brother D K Suresh ಮಾತಾಡಿದ್ದಾರೆ. ಬೂದಿ ಮುಚ್ಚಿದ ಕೆಂಡದಂತಿದ್ದ ನಾಯಕತ್ವ ಬದಲಾವಣೆ ವಿಚಾರ ಇದೀಗ ಮತ್ತೆ ಕಾಂಗ್ರೆಸ್ನಲ್ಲಿ ಕಿಚ್ಚನ್ನ ಹಚ್ಚಿದ್ದು ಕೋಲಾಹಲವನ್ನೇ ಸೃಷ್ಟಿಸಿದೆ. ಇದೀಗ ಕುರ್ಚಿ ಕಾದಾಟ ದೆಹಲಿಗೆ ಶಿಫ್ಟ್ ಆಗಿದೆ. Congress High Command ನಾಯಕರ ಭೇಟಿಗೆಂದು ಡಿಸಿಎಂ DK Shivakumar ದೆಹಲಿಗೆ ತೆರಳಿದ್ದು ರಾಹುಲ್ ಜೊತೆ ಚರ್ಚೆಗೆ ಶತಪ್ರಯತ್ನ ಮಾಡ್ತಿದ್ದಾರೆ. ಇತ್ತ ರಾಜ್ಯದಲ್ಲಿ ಮತ್ತೆ ಪವರ್ ಶೇರಿಂಗ್ ಚರ್ಚೆ ಜೋರಾಗಿದೆ. ಇದೀಗ ಡಿ ಕೆ ಶಿವಕುಮಾರ್ ಸಹೋದರ ಡಿ ಕೆ ಸುರೇಶ್ ಅವರು ಮತ್ತೆ ಸಿಎಂ Siddaramaiah ಅವರಿಗೆ ಕೊಟ್ಟ ಮಾತು ನೆನಪಿಸಿದ್ದಾರೆ. ನನಗೀಗಲೂ ಭರವಸೆ ಇದೆ, ನಿಧಾನವಾದ್ರೂ ಪರವಾಗಿಲ್ಲ, Siddaramaiah ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರೆ ಎಂಬ ವಿಶ್ವಾಸವಿದೆ ಅಂತ ಕೊಟ್ಟ ಮಾತನ್ನ ಡಿ ಕೆ ಸುರೇಶ್ ನೆನಪು ಮಾಡಿದ್ದಾರೆ. ಇನ್ನು ಶಾಸಕರನ್ನ ವಿದೇಶ ಪ್ರವಾಸಕ್ಕೆ ಕಳುಹಿಸುವ ಪ್ರಚಾರಕ್ಕೆ ವಿಚಾರಕ್ಕೆ ಸಂಬಂಧಿಸಿದಂತೆಯೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿದೇಶ ಪ್ರವಾಸಕ್ಕೆ ಯಾರು ಹೋಗ್ತಿದ್ದಾರೆ ಅವ್ರನ್ನೇ ಕೇಳಬೇಕು. ವಿದೇಶ ಪ್ರವಾಸವನ್ನ ಡಿಸಿಎಂ ಡಿ ಕೆ Shivakumar ಆಯೋಜನೆ ಮಾಡಿದ್ದಲ್ಲ, ವಿದೇಶ ಪ್ರವಾಸಕ್ಕೂ ಡಿ ಕೆ ಶಿವಕುಮಾರ್ಗೂ ಸಂಬಂಧ ಇಲ್ಲ, ಇದನ್ ಮಾತ್ರ ಸ್ಪಷ್ಟವಾಗಿ ಹೇಳಬಲ್ಲೆ. ವಿದೇಶ ಪ್ರವಾಸದ ಆಯೋಜಕರನ್ನೇ ಕೇಳಿ ಅಂತ ಡಿ ಕೆ ಸುರೇಶ್ ವಿರೋಧಿ ಬಣಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಕೇಳಿ ಅವ್ರನ್ನ, ಯಾರು ಹೋಗ್ತಾರ ಅವ್ರನ್ನ ಅಂತ. ಇನ್ನು ಮತ್ತೊಂದ್ ಕಡೆ ಡಿಸಿಎಂ ಡಿ ಕೆ Shivakumar ದೆಹಲಿಗೆ ಹೋಗ್ತಿದಂತೆ ಇತ್ತ ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ಮತ್ತೆ ಜಾಸ್ತಿ ಆಗಿದೆ. ನಾಯಕತ್ವ ಬದಲಾವಣೆ ಸಂಬಂಧ ಮಾಧ್ಯಮದವರು ಪ್ರಶ್ನೆ ಮಾಡ್ತಿದಂತೆ ಸಿಎಂ Siddaramaiah ಫುಲ್ ಗರಂ ಆಗಿದ್ದಾರೆ. ಅದನ್ ಬಿಟ್ಟು ಬೇರೆ ಏನ್ ಕೇಳೋಕ್ ಬರಲ್ವಾ ಅಂತ ಕೋಪ ಮಾಡ್ಕೊಂಡವ್ರೆ. ಇದೆಲ್ಲ ಶುರುವಾಗಿ ಮೂರ್ ತಿಂಗಳೇ ಆಯ್ತು, ದಯಮಾಡಿ ಇನ್ಮೇಲೆ ಈ ವಿಚಾರದ ಬಗ್ಗೆ ಪ್ರಶ್ನೆ ಕೇಳಬೇಡಿ. ಹೈಕಮಾಂಡ್ ಎಲ್ಲವೂ ಗೊತ್ತು, ಅವರೇ ಎಲ್ಲವನ್ನ ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಅದರಂತೆ ನಾನು ನಡ್ಕೊಳ್ತೇನೆ. ಇದನ್ನ ಎಷ್ಟು ಸಾರಿ ಹೇಳೋದು, ಇನ್ಮೇಲೆ ಈ ಬಗ್ಗೆ ಕೇಳಬೇಡಿ. ಹೈಕಮಾಂಡ್ ಹೇಳಿದಂತೆ ನಾನು ನಡೆದುಕೊಳ್ಬೇಕು, ಡಿ ಕೆ ಶಿವಕುಮಾರ್ ಕೂಡ ನಡೆದುಕೊಳ್ಬೇಕು. ಇದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಯಾರು ಈ ಬಗ್ಗೆ ಮಾತಾಡಿದ್ದವರು ಅವ್ರನ್ನೇ ಕೇಳಿ, ನನಗೆ ಯಾಕೆ ಕೇಳ್ತೀರಿ ಅಂತ ಡಿ ಕೆ ಸುರೇಶ್ ವಿರುದ್ಧವೂ ಕೂಡ Siddaramaiah ಗುಡುಗಿದ್ದಾರೆ. ಇನ್ನೊಂದ್ ಕತೆ, ಇನ್ನೊಂದ್ ಕಡೆ ದೆಹಲಿಲಿ D C M D K Shivakumar ಮಾತಾಡ್ತಾರೆ ಮಾಧ್ಯಮಗಳ ಜೊತೆ. ಎಲ್ಲಾ ಪ್ರಶ್ನೆಗಳಿಗೂ ಮುಗುಳ್ನಗುತ್ತಾ ಮಾರ್ಮಿಕವಾಗಿ ಉತ್ತರ ಕೊಟ್ಟರು. ಡಿ ಕೆ ಸುರೇಶ್ ಹೇಳಿಕೆ ಹಾಗೂ ರಾಜ್ಯ ಕಾಂಗ್ರೆಸ್ನಲ್ಲಿನ ಕ್ಷಿಪ್ರ ಬೆಳವಣಿಗೆಗಳ ಬಗ್ಗೆ ಪ್ರಶ್ನೆಗೆ ಸಮಯ ಬರುತ್ತೆ, ಕಾಲವೇ ಉತ್ತರ ಕೊಡುತ್ತೆ. ನಾವೇನ್ ಮಾತನಾಡಿದ್ದೇವೆ ಅನ್ನೋದು ನಮಗಷ್ಟೇ ಗೊತ್ತು, ನೋಡೋಣ, ಟೈಮ್ ಬಂದಾಗ ಎಲ್ಲವನ್ನು ಹೇಳ್ತೇನೆ ಎಂದಷ್ಟೇ ಹೇಳಿದ್ರು. ಏನು ರಾಹುಲ್ ಗಾಂಧಿ ಅವರು ಟೈಮ್ ಕೊಟ್ರ ಎಂಬ ಪ್ರಶ್ನೆಗೆ ನಾನಿನ್ನು ಕೇಳಿಲ್ಲ, ಇನ್ನು ಅಸ್ಸಾಂ ಜಂಜಾಟದಲ್ಲೇ ಇದ್ದೀನಿ, ಕಾಂಗ್ರೆಸ್ ಕಚೇರಿಗಷ್ಟೇ ಹೋಗಿ ಬಂದಿದ್ದೇನೆ, ಮುಂದೆ ನೋಡೋಣ, ಸುಮ್ನೆ ವಿಭಿನ್ನ ರೀತಿಯಲ್ಲಿ ಮಾತೇಕೆ ನಾನು ಈ ಬಗ್ಗೆ ಮಾತಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇವ್ರು ಇನ್ನು ದೇವರು ದೇಗುಲ ವರ ಕೊಡುತ್ತೆ ಅಂತ ಹೇಳ್ತಾವ್ರೆ. ದೇವರು ದೇವರ ದೇಗುಲ ಪ್ರಾರ್ಥನೆ ಪ್ರಯತ್ನ ಫಲಿಸದಿದ್ದರು ಪ್ರಾರ್ಥನೆ ಫಲಿಸುತ್ತೆ. ಯಾರೋ ಜ್ಯೋತಿಷ್ ಹೇಳಿದಾಗ ಹೇಳ್ತಾರೆ ಡಿ ಕೆ ಶಿವಕುಮಾರ್. ಈ ಡಿ ಕೆ ಸುರೇಶ್ ಅವರ ಖಡಕ್ಕಾಗಿ ಹೇಳ್ತಾರೆ.
ಇನ್ನು ಜಮೀರ್ ಅಹಮದ್ ಖಾನ್ ಹಂಪಿಯಲ್ಲಿ ಭಾರಿ ಸಂಚಲನ ಮೂಡಿಸ್ತಕ್ಕಂಥ ಹೇಳಿಕೆ ಕೊಟ್ಟಿದ್ದಾರೆ. ಏನು, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ Siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಮುಂದಿನ ಚುನಾವಣೆಯು ಅವರ ನೇತೃತ್ವದಲ್ಲೇ ನಡೆಯಲಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಹೈಕಮಾಂಡ್ ಜಮೀರ್, ನಮ್ಮದು ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನೇ ನಿರ್ಧಾರ ತಗೊಂಡ್ರು ನಾವು ಭದ್ರಾಗಿರ್ತೇವೆ. ಒಂದು ವೇಳೆ ಬೀದಿಯಲ್ಲಿ ಹೋಗೋ ದಾಸೈ ಅಂತಂದು ಸಿಎಂ ಮಾಡಿದ್ರು ನಾವು ಒಪ್ಕೊಳ್ಳಕ್ಕೆ ಸಿದ್ಧರಿದ್ದೇವೆ. ಆದ್ರೆ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ Siddaramaiah ಅವರೇ ಸಿಎಂ ಆಗಿರ್ತಾರೆ ಅಂತ ಹೇಳುವ ಮೂಲಕ ಸಿಎಂ ಬದಲಾವಣೆ ಊಹಾಪೋಹಗಳಿಗೆ ತೆರೆ ಎಳೆದ್ರು. ಅದು ಜಮೀರ್. ಆದಿಲೋಗೋ ದಾಸೈನ್ ಕರ್ಕೊಬಂದು ಹೇಳಿದ್ರು ಸಿಎಂ ಮಾಡ್ತೀವಿ. ಆ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರಕ್ಕೆ ಬರಕ್ಕೆ ನೂರ್ ಮೂವತ್ತಾರು ಬರಕ್ಕೆ ಹಗ್ಲೂ ರಾತ್ರಿ ತಂತ್ರ ಪ್ರತಿತಂತ್ರ ಎಲ್ಲಾ ತಂತ್ರವನ್ನ ಮಾಡಿದಂತ DK Shivakumar ಕೊಡಿ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ಇನ್ನು ಆದಿಲೋಗೋ ದಾಸೈನ್ ಕರ್ಕೊಂಬಂದು ಸಿಎಂ ಮಾಡಿರ ಮಾಡ್ತೀರಾ? ಸಖತ್ ಕಾಮಿಡಿ ಮಾಡ್ತಾರೆ ಜಮೀರ್ ಅವರು. ಹ ಈ ಹಿಂದಿನ ರಾಜಕಾರಣದ ರೀತಿ ಯಾರನ್ನು ಕ್ರೋಳ್ಪಟ್ಟಿ ಹಿಡಿದು ಜಗ್ಗಿ ಕೇಳಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರನ್ನೂ ಗೊತ್ತು ಟೇಬಲ್ ಕೂತಿ ಕೊಡಿ ಸಿಎಂ ಪೋಸ್ಟ್ ಅಂತ ಕೇಳಲಿಲ್ಲ, ಪರಮೇಶ್ವರ್ ಕೇಳಲಿಲ್ಲ. ಬಟ್ DK Shivakumar ಸುಮ್ನೆ ಇರೋದಿಲ್ಲ. ಆದಿಲೋಕ ದಾಸೈನ್ ಕರ್ಕೊಬಂದ್ ಮಾಡಿ ಏನ್ರು ಮಾಡ್ತೀವಿ ಅಂದ್ರೆ ಅಂದ್ರೆ ಅಷ್ಟು ಈಸಿನಾ? DK Shivakumar ಹೋಗಿ ಪ್ರಾರ್ಥನೆ ಪ್ರಯತ್ನ ಡೆಲ್ಲಿ ತಾಳ್ಮೆ ಅಂತ ಹೇಳ್ತಾರೆ, ಡಿ ಕೆದ್ನೇ ಕೇಳ್ಸ್ಕೊಳಕ್ ರೆಡಿ ಇಲ್ಲ ಹೈಕಮಾಂಡ್. ಹೈಕಮಾಂಡ್ ಹೇಳಿದ್ರೆ ಇವತ್ತಿನ ಕಾಂಗ್ರೆಸ್ ಸನ್ನಿವೇಶ ನೋಡ್ತಾ ಇದ್ರೆ ಹೈಕಮಾಂಡ್ ಬದುಕಿದೆಯಾ ಅಂತ ನೋಡ್ಬೇಕಷ್ಟೇ. ಬದುಕಿದೆಯಾ ಕಾಂಗ್ರೆಸ್ ಅಲ್ಲಿ ಹೈಕಮಾಂಡ್ ಅಂತ ಇದೆಯಾ ಅಂತ ಕನ್ಫ್ಯೂಸ್ ಅವ್ರಿಗೆ. ಎ ಸಿ ಸಿ ಅಧ್ಯಕ್ಷ ಕನ್ಫ್ಯೂಸ್, ಎ I C C ಅಧ್ಯಕ್ಷ ಸುಪ್ರೀಂ ಅಪ್ಪ, ಹೈಕಮಾಂಡ್ ಯಾರ ಹೈಕಮಾಂಡ್ ಮತ್ತೆ ನೀವ್ಯಾಕೆ ಅಧ್ಯಕ್ಷರಾದ್ರಿ ಅಂತ ಕೆಲವರು ಪ್ರಶ್ನೆ ಕಾಡುತ್ತೆ. ಅವ್ರಿಗೂ ಕಾಡುತ್ತೆ ಖರ್ಗೆ ಅವ್ರಿಗೆ, ನಾನು ಯಾಕೆ ಅಧ್ಯಕ್ಷ ಆದೆ. ಇನ್ನು ಫಾರಿನ್ ಟೂರ್ಗೆ ಯಾರಿಗೆಲ್ಲ ಆಹ್ವಾನ ಬಂದಿತ್ತು ಅನ್ನೋ ಬಗ್ಗೆ ವಿಧಾನಸೌಧದಲ್ಲಿ ಮಾಗಡಿ ಶಾಸಕ ಬಾಲಕೃಷ್ಣ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲ ವೈಯಕ್ತಿಕವಾಗಿ ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದಾರೆ, ಇಲ್ಲಿ ಯಾರ ಬಣವೂ ಇಲ್ಲ, ಯಾರ್ ಬೇಕಾದ್ರೂ ಹೋಗಬಹುದು, ಕಾಂಗ್ರೆಸ್ ಶಾಸಕರು ಹೋಗ್ತಿದ್ದಾರೆ ಅಷ್ಟೇ, ನನ್ನನ್ನು ಕರೆದಿದ್ರು, ಆದ್ರೆ ಕ್ಷೇತ್ರದಲ್ಲಿ ಕೆಲಸ ಇರೋದ್ರಿಂದ ಬರೋದಿಲ್ಲ ಅಂತ ಹೇಳಿದ್ದೇನೆ ಅಂತ ಕ್ಲಾರಿಟಿ ಕೊಡುವ ಪ್ರಯತ್ನ ಮಾಡಿದ್ರು. ಇನ್ನು ಡಿ ಕೆ ಸುರೇಶ್ ಹೇಳಿಕೆ ಬಗ್ಗೆಯೂ ಪ್ರತಿಕ್ರಿಯೆ ನೀಡಿದ್ದು, ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದ್ರು. ಇದಕ್ಕೆ ಹೈಕಮಾಂಡ್ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುತ್ತೆ, ಒಳ್ಳೆಯ ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ದೇವೆ, ಆದ್ರೆ ಈ ವಿಚಾರವಾಗಿ ಪಕ್ಷಕ್ಕೆ ಹಿನ್ನಡೆ ಆಗಿದೆ, ಮುಂದಿನ ಚುನಾವಣೆಯಲ್ಲಿ ಜನರನ್ನ ಎದುರಿಸುವುದು ಕಷ್ಟ ಆಗ್ತಾ ಇದೆ, ಏನಾದ್ರೂ ಒಂದನ್ನು ಹೇಳಲೇಬೇಕು, ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಮಾತು ಕೊಟ್ಟಿದ್ರೆ Siddaramaiah ನವರು ಉಳಿಸ್ಕೊಳ್ತಾರೆ, ಆದ್ರೆ ಯಾವಾಗ ಏನು ಅನ್ನೋದು ಗೊತ್ತಾಗ್ಬೇಕಿದೆ ಅಂತ ಬಾಲಕೃಷ್ಣ ಹೇಳಿದ್ರು. ಕೊಟ್ಟಿರು ಉಳಿಸ್ಕೋಬೇಕು ಅಂತ. ಮಾತು ಮಾತು ಮಾತು, ಯಾವತ್ತು ನಾಲ್ಗೆ ಒಂದಿರ್ಬೇಕು ಅಂತಾರೆ. ಈಗ ನಾಲ್ಗೆಗಳು ಜಾಸ್ತಿ ಅವೆ ಎಲ್ರಿಗೂ, not only ಒಬ್ರು. ಕೊಟ್ಟ ಮಾತನ್ನ ತಪ್ಪಿ ನಡೆದರೆ ನೆಚ್ಚನ ಪರಮಾತ್ಮನು, ಅವೆಲ್ಲ ಕತೆ ಕೇಳಕ್ ಚೆನ್ನಾಗೈತೆ, ಅವೆಲ್ಲ ಕಷ್ಟ.
ಎಸ್ ಸಿಎಂ Siddaramaiah ವಿರುದ್ಧ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಗುಡುಗಿದ್ದಾರೆ. Siddaramaiah ನವರಿಗೆ ಅಂದಿನ ಗಟ್ಟಿತನ ಈಗಿಲ್ಲ, ಈ ಬಗ್ಗೆ ಮಾತನಾಡ್ತಿರಲ್ಲ. ರಾಹುಲ್ ಗಾಂಧಿ ಬಲಗೈ ಬಂಟ ರಾಜಣ್ಣನನ್ನ ಕಿತ್ತು ಎಸೇರಿ ಅಂತ, ಅಂದ್ರೆ Siddaramaiah ನವರು ಬಲಗೈ ಬಂಟ ರಾಜಣ್ಣ ಅವ್ರನ್ನ ಕಿತ್ತೆಸೇರಿ ಅಂತ ಹೇಳಿದ್ರು ರಾಹುಲ್ ಗಾಂಧಿ. ನಿಮ್ ಕುರ್ಚಿ ಉಳಿಸ್ಕೊಳ್ಳೋಕೆ ರಾಜಣ್ಣರನ್ನ ಕಿತ್ತೆಸೆದ್ರಿ, ಎಲ್ಲಿದೆ ನಿಮ್ಮ ತಾಕತ್ತು, ಶೌರ್ಯ? ಇವತ್ತು ಕಾಂಗ್ರೆಸ್ ಒಡೆದ ಮನೆಯಾಗಿದೆ. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಳ್ಳದೆ ಅಧಿಕಾರಿಗಳಿಂದ DK Shivakumar ಮಾಹಿತಿ ಪಡೀತಿದ್ದಾರೆ. ಎಲ್ಲಿದೆ ಪವರ್ ಸೆಂಟರ್? ಈ ಹಿಂದೆ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ವೀರಪ್ಪ ಮೊಯ್ಲಿ ಕಾಲದಲ್ಲಿ ಕಪ್ಪು ಸಾಸರ್ ತೆಗೆದುಕೊಂಡು ಹೊಡೆದಾಡಿದ್ರು. ಬರ್ದಿಟ್ಕೊಳ್ಳಿ, ಸಿಎಂ ಕುರ್ಚಿ ಬಗ್ಗೆ ರಸ್ತೆಯಲ್ಲಿ ಹೇಳಿಕೆಗಳು ನಡೀತಾವೆ. ಮುಂದೆ ಚಾಕು ಚೂರಿ ಸಂಸ್ಕೃತಿ ಬಂದ್ರು ಬರಬಹುದು. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರೇ ಕಾಂಗ್ರೆಸ್. ಅಬಕಾರಿ, ಮೂಡ, ವಾಲ್ಮೀಕಿ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಇದು ಔಟ್ ಗೋಯಿಂಗ್ ಸರ್ಕಾರ, ಉಂಡು ಹೋದ ಕೊಂಡು ಹೋದ ಎನ್ನುವಂತೆ ನಡೆದುಕೊಳ್ತಿದ್ದಾರೆ ಅಂತ ರೇಣುಕಾಚಾರ್ಯ ಗುಡುಗಿದ್ದಾರೆ. ವಾವ್, ಎಂತ ಮಾತು ರೇಣುಕಾಚಾರ್ಯ ಅವರೇ. ನೀವು ಬಟ್ಟೆ ಹರ್ಕೊಂಡಿದ್ರಿ ನಿಮ್ಮವರೆಲ್ಲ. ಬಿಜೆಪಿ ರಾಜ್ಯದ ರಾಜಕಾರಣವನ್ನ ಎಲ್ಲಿ ತಗೊಂಡೋಗಿ ನಿಲ್ಸ್ಬೋದು ಅದೆಲ್ಲ ನಿಲ್ಸ್ಬಿಟ್ಟಿದ್ರಿ. ಯಡಿಯೂರಪ್ಪನವ್ರನ್ನ ಇಳಿಸಿ, ಸದಾನಂದ ಗೌಡ್ರು ಮಾಡಿ, ಅವ್ರು ಇಳಿಸಿ, ಶೆಟ್ರು ಮಾಡಿ, ಮತ್ತೆ ಯಡಿಯೂರಪ್ಪನವ್ರು ಬಂದಾಗ ಅವ್ರು ಇಳಿಸಿ, ಬೊಮ್ಮಾಯಿ ಮಾಡಿ, ಆ ರೆಸಾರ್ಟ್ಸು ಎಲ್ಲ ರಾಜಕಾರಣ ಬಿಜೆಪಿ ಕಾಲದಲ್ಲಿ ವಿಜೃಂಭಿಸಿತ್ತು ಇವೆಲ್ಲ. ಕಾಂಗ್ರೆಸ್ ಅವ್ರು ಇನ್ನೂ ಆಗತ್ತೆ ಅಂತ, ಯಾಕಂದ್ರೆ ನೀವೆಲ್ಲ ಮಾಡಿದ್ರಲ್ಲ ಅದಕ್ಕೆ ಇವರು ಮಾಡ್ಲಿ ಮಾಡ್ತಾರೆ ಅಂತ ಗೆಸ್ಸು. ನೀವು ಮಾಡಿದ್ಮೇಲೆ ಇವ್ರು ಮಾಡದೇ ಇರ್ತಾರ, ಆಗ್ಬೋದಾರ ಗೊತ್ತಿಲ್ಲ. ರಾಷ್ಟ್ರಗೀತೆ ಜನಗಣ ಮನದಂತೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ವಂದೇ ಮಾತರಂ ಗೀತೆ ಹಾಡುವುದನ್ನ ಕಡ್ಡಾಯಗೊಳಿಸಿ ಕೇಂದ್ರದ ಗೃಹ ಸಚಿವಾಲಯ ಆದೇಶ ಹೊರಡಿಸಿದೆ. ರಾಷ್ಟ್ರಗೀತೆಗೂ ಮುನ್ನ ವಂದೇ ಮಾತರಂನ ಆರು ಚರಣಗಳನ್ನ ಹಾಡಬೇಕು ಅಂತ ಹೇಳಲಾಗಿದೆ. ಹಾಗೆಯೇ ಗೀತೆಯನ್ನ ನುಡಿಸಿದ್ರೆ ಅಥವಾ ಹಾಡಿದ್ರೆ ಎಲ್ಲರೂ ಕಡ್ಡಾಯವಾಗಿ ಎದ್ದು ನಿಲ್ಲಬೇಕು ಅಂತ ತಿಳಿಸಲಾಗಿದೆ. ವಂದೇ ಮಾತರಂ ಗೀತೆಯ ಆರು ಚರಣಗಳನ್ನ ಮೂರ್ ನಿಮಿಷ ಹತ್ತು ಸೆಕೆಂಡ್ಗಳ ಗೀತೆಯನ್ನ ನುಡಿಸಬೇಕು ಅಥವಾ ಅಥವಾ ಹಾಡಬೇಕೆಂದು ಹೇಳಿದೆ. ಹಾಗೂ ತ್ರಿವರ್ಣ ಧ್ವಜ ಹಾರಿಸುವಾಗ ಸರ್ಕಾರಿ ಕಾರ್ಯಕ್ರಮಗಳಿಗೆ ರಾಷ್ಟ್ರಪತಿಗಳ ಆಗಮನದ ಸಮಯದಲ್ಲಿ ಅವರ ಭಾಷಣಗಳು ಮತ್ತು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡುವ ಮೊದಲು ಮತ್ತು ನಂತರ, ಹಾಗೆಯೇ ರಾಜ್ಯಪಾಲರ ಆಗಮನ ಮತ್ತು ಭಾಷಣಗಳ ಮೊದಲು ಮತ್ತು ನಂತರವೂ ಸೇರಿದೆ. ಆದರೆ ಯಾವುದೇ ಸಾಕ್ಷ್ಯಚಿತ್ರಗಳ ಪ್ರದರ್ಶನಗಳ ಮಧ್ಯೆ ಗೀತೆ ಹಾಡಿದರೆ ಎದ್ದು ನಿಲ್ಲುವ ಅಗತ್ಯವಿಲ್ಲ ಅಂತ ತಿಳಿಸಿದೆ. ಈ ನಿರ್ದೇಶನವನ್ನ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು, ಸಚಿವಾಲಯಗಳು ಮತ್ತು ಸಾಂವಿಧಾನಿಕ ಸಂಸ್ಥೆಗಳಿಗೆ ನೀಡಲಾಗಿದೆ. ಜನಗಣಮನ ಅಧಿನಾಯಕಕ್ಕೆ ಜನ ಕೆಲವರು ಮರ್ಯಾದೆ ಕೊಡ್ತಲ್ಲ, ಸಿಟ್ಟಾಗ್ಬೇಕು ಫಸ್ಟ್. ತಪ್ಪೇನಿಲ್ಲ, ನಿಂತ್ಕೊಳ್ಳಕ್ಕೆ ಒಂದ್ ನಿಮಿಷ ನಿಂತ್ಕೊಳ್ಳಿ. ಅಮೆರಿಕ ಆಜ್ಞೆಯಂತೆ ಕುಣಿಯುತ್ತಿದ್ದ ಪಾಕಿಸ್ತಾನ ಇದೀಗ ಅದರ ವಿರುದ್ಧವೇ ಆಕ್ರೋಶ ಹೊರ ಹಾಕಿದೆ. ಒಂದೆಡೆ ಪಾಕಿಸ್ತಾನದ ಪ್ರಧಾನಿ ಮತ್ತು ನಾಯಕರು ಟ್ರಂಪ್ ಅವರನ್ನ ಮೆಚ್ಚಿಸಲು ಸತತ ಪ್ರಯತ್ನ ನಡೆಸಿದ್ದಾರೆ. ಮತ್ತೊಂದೆಡೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಅಮೆರಿಕ ವಿರುದ್ಧ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಪಾಕ್ ಸಂಸತ್ತಿನಲ್ಲಿ ಮಾತನಾಡಿರ್ತಕ್ಕಂಥ ಆಸಿಫ್, ತಾಲಿಬಾನ್ಗಳ ಬಗ್ಗೆ ಪಾಕಿಸ್ತಾನ ಏನು ಪ್ರಸ್ತಾಪ ಮಾಡಿದ್ರು. ಆ ವೇಳೆ ಅಫ್ಘಾನಿಸ್ತಾನ ಸಂಘರ್ಷದ ವಿಚಾರವಾಗಿ ಪಾಕಿಸ್ತಾನವು ಸೂಪರ್ ಪವರ್ ಮೆಚ್ಚಿಸಲು ತನ್ನ ಹಲವು ನೀತಿಗಳನ್ನ ಬದಲಾಯಿಸಿಕೊಂಡಿತ್ತು. ಆದ್ರೆ ಅಮೆರಿಕ ಮಾತ್ರ ನಮ್ಮನ್ನ ಟಾಯ್ಲೆಟ್ ಪೇಪರ್ಗಿಂತಲೂ ಕೆಟ್ಟದಾಗಿ ಬಳಸಿ ಬಿಸಾಡಿತು ಎಂದು ಬೇಸರ ವ್ಯಕ್ತಪಡಿಸಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರ, ಅದರಲ್ಲೂ ಎರಡ್ ಸಾವಿರದ ಒಂದರ ಸೆಪ್ಟೆಂಬರ್ ಹನ್ನೊಂದರ ದಾಳಿ ನಂತರ ಅಮೆರಿಕಾದೊಂದಿಗೆ ಮತ್ತೆ ಕೈ ಜೋಡಿಸುವ ಪಾಕ್ ನಿರ್ಧಾರವು ದೊಡ್ಡ ತಪ್ಪು ಅಂತ ಹೇಳಿದ್ದಾರೆ. ಕೆಟ್ಟ ಮೇಲೆ ಬುದ್ಧಿ ಬಂತು, ಹಳೆ ಮೈಸೂರು ಭಾಗದಲ್ಲಿ ಗಾದೆ ಇದು. ಉತ್ತರ ಕರ್ನಾಟಕ ಆದ್ರೆ ಬೇರೆ ಆಗುತ್ತಿದ್ದು. ಕೆಟ್ಟ ಮೇಲೆ ಬುದ್ಧಿ ಬಂತು, ಹಟ್ ಮೇಲೆ ಒಲೆ ಉರಿತು ಅಂತ. ಹಾಗಾಗಿ ಪಾಕಿಸ್ತಾನಕ್ಕೆ ಬುದ್ಧಿ ಬಂದ್ರೂ ಪ್ರಯೋಜನ ಇಲ್ಲ ಇನ್ನು. ಹಾಗಾಗ್ಲೇ ಅದು ಅಲ್ಲೇ ಕೆಟ್ಟೋಗಿದೆ ಬಹಳ. ನೀವು ತಾವೇನ್ ಹೇಳ್ತೀರಿ? ಡಿ ಕೆ ಶಿವಕುಮಾರ್ ಬಜೆಟ್ ಮಂಡಿಸೋದು Siddaramaiah ನವರ, ಡಿ ಕೆ ಶಿವಕುಮಾರ್ ಅವರ? ಡಿ ಕೆ ಶಿವಕುಮಾರ್ ಈ ಬಾರಿಯ ಹಠವನ್ನ, ಈ ಈ ಕ್ರಾಂತಿಯನ್ನ ಮುಂದುವರ್ಸಾರ, ನಿಲ್ಸ್ಬಿಟ್ಟು ಮತ್ತೆ ಶರಣರಾಗ್ತಾರ? ಏನ್ ಕತೆ? ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.